ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣದ ಪ್ರಾಮುಖ್ಯತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು PES ಸಂಸ್ಥೆಯ ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಆದ ಡಾಕ್ಟರ್ ಸೆಂಥಿಲ್ ಅವರಿಂದ ಮಾಹಿತಿ.
ಆಕಾಶವಾಣಿ ಭದ್ರಾವತಿಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ನಾನು ಡಾಕ್ಟರ್ ಸೆಂಥಿಲ್, ಶಿವಮೊಗ್ಗ ನಗರದ ಪ್ರತಿಷ್ಠಿತ PES ಸಂಸ್ಥೆಯಲ್ಲಿ ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಆಗಿದ್ದೇನೆ. ಈ ಸರಣಿಯ ಇಂದಿನ ನನ್ನ ವಿಷಯ ದೈಹಿಕ ಶಿಕ್ಷಣದ ಪ್ರಾಮುಖ್ಯತೆ ಹಾಗೂ ಉದ್ಯೋಗ ಅವಕಾಶಗಳು. ಹೌದು ಸ್ನೇಹಿತರೆ, ಅದೇ ದೈಹಿಕ ಶಿಕ್ಷಣವು ನಮ್ಮ ದಿನಚರಿಯಲ್ಲಿ ಕಡೆಗಣಿಸಿದ್ದೆವು. ಆದರೆ ಅದು ನಿರೀಕ್ಷೆಗಿಂತಲೂ ಮನುಷ್ಯನ ಬದುಕಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸದೃಢವಾದ ದೇಹ ಇದ್ದರೆ ಸದೃಢವಾದ ಮನಸ್ಸು ಇರುತ್ತದೆ ಎಂಬಂತೆ ಇಂದಿನ ವೇಗದ ಜಗತ್ತಿನಲ್ಲಿ ನಾವು ಹೆಚ್ಚಾಗಿ ಪಾಠ, ಕೆಲಸ, ದಿನನಿತ್ಯದ ಜವಾಬ್ದಾರಿಗಳಿಗೆ ಸಮಯ ಕಳೆದು ಬಿಡುತ್ತೀವಿ. ಹಾಗಾಗಿ ದೈಹಿಕ ಚಟುವಟಿಕೆ ಬಗ್ಗೆ ಯೋಚಿಸಲು ಸಮಯ ಇರುವುದಿಲ್ಲ. ಒಂದು ಸಣ್ಣ ನಡಿಗೆ, ಒಂದು ಆಟ ಅಥವಾ ಸರಳ ವ್ಯಾಯಾಮ ನಮ್ಮ ದೇಹ ಮತ್ತು ಮನಸ್ಸನ್ನು ಹೇಗೆ ಉಲ್ಲಾಸಗೊಳಿಸುತ್ತದೆ ಎಂಬುದನ್ನು ನೀವು ಯೋಚಿಸಿದ್ದೀರಾ? ಹಾಗಾಗಿ ಇಂದು ಈ ರೇಡಿಯೋ ಸಂಭಾಷಣೆಯ ಮೂಲಕ ದೈಹಿಕ ಶಿಕ್ಷಣವು ಎಲ್ಲ ವಯಸ್ಸಿನ ಜನರಿಗೆ ಹೇಗೆ ಉಪಯೋಗ ಆಗುತ್ತದೆ ಎಂದು ತಿಳಿದುಕೊಳ್ಳೋಣ. ನೀವು ವಿದ್ಯಾರ್ಥಿಯಾಗಿರಲಿ, ಉದ್ಯೋಗಿಯಾಗಿರಲಿ ಅಥವಾ ನಿಮ್ಮ ಮಕ್ಕಳನ್ನು ಆಲಿಸುವ ಪೋಷಕರಾಗಿರಲಿ, ಈ ಮಾಹಿತಿ ನಿಮಗಾಗಿ. ಕ್ರೀಡೆ ಮತ್ತು ದೈಹಿಕ ಶಿಕ್ಷಣವು ಕೇವಲ ಪದಕ ಗಳಿಸುವುದು ಅಥವಾ ಭಾಗವಹಿಸುವುದು ಮಾತ್ರ ಅಲ್ಲದೆ ಅವು ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಾವು ಸದೃಢವಾಗಿರಲು, ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಮತ್ತು ಅಗತ್ಯ ಜೀವನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ದೈಹಿಕ ಶಿಕ್ಷಣವೆಂದರೇನು ಮತ್ತು ಅದರ ಉಪಯೋಗವೇನು? ಇದು ಕೇವಲ ಕ್ರೀಡೆ ಅಥವಾ ಆಟೋಟಗಳಿಗಿಂತ ಹೆಚ್ಚು. ಈ ಶಿಕ್ಷಣವು ವ್ಯಕ್ತಿಯ ದೈಹಿಕ, ಮಾನಸಿಕ, ಸಾಮಾಜಿಕ ಮತ್ತು ಪರಿಪೂರ್ಣ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ದೈಹಿಕ ಬೆಳವಣಿಗೆ ಅಂದರೆ speed, strength, agility, flexibility, endurance, balance ಮತ್ತು ಕೋಆರ್ಡಿನೇಷನ್ ಅಂತಹ ಸಾಮರ್ಥ್ಯಗಳನ್ನು ಹೆಚ್ಚಿಸುತ್ತದೆ. ಶಾರೀರಿಕ ಬೆಳವಣಿಗೆ ಅಂದರೆ ಕಾರ್ಡಿಯೋವ್ಯಾಸ್ಕುಲರ್, ಕಾರ್ಡಿಯೋ ರೆಸ್ಪಿರೇಟರಿ, ಮೂಳೆ ಮತ್ತು ಸ್ನಾಯುಗಳನ್ನು ಬಲಪಡಿಸುತ್ತದೆ. ಸಾಮಾಜಿಕ ಬೆಳವಣಿಗೆ ಅಂದರೆ ಇದು ನಮಗೆ ಸಮತೋಲನ, ಶಿಸ್ತು, ತಂಡದ ಕೆಲಸ, ಗೆಳೆತನ ಮತ್ತು ಲೀಡರ್ಶಿಪ್ ಕ್ವಾಲಿಟಿಗಳನ್ನು ಕಲಿಸುತ್ತದೆ. ಮಾನಸಿಕ ಬೆಳವಣಿಗೆಯು ನಮ್ಮಲ್ಲಿ ಇರುವ ಸ್ಟ್ರೆಸ್, ಆಂಗ್ಸೈಟಿ, ಡಿಪ್ರೆಷನ್ ಅಂತಾದ ತೊಂದರೆಗಳು ಕಡಿಮೆ ಮಾಡುತ್ತದೆ. ದೈಹಿಕ ಶಿಕ್ಷಣದಲ್ಲಿ ಯೋಗಾಸನವು ಪ್ರಮುಖ ಭಾಗವಾಗಿದೆ. ಯೋಗಾಸನವು ಎಲ್ಲರಿಗೂ ಪ್ರಯೋಜನಕಾರಿ. ಯಾವುದೇ ವಯಸ್ಸಿನಲ್ಲೂ ಇದನ್ನು ಪ್ರಾರಂಭಿಸಬಹುದು. ಯೋಗಾಸನ ಮತ್ತು ಪ್ರಾಣಾಯಾಮ ಮಾಡೋದರಿಂದ ಆಗುವ ಉಪಯೋಗಗಳನ್ನು ನೋಡೋದಾದರೆ, ಬ್ಲಡ್ ಸರ್ಕ್ಯುಲೇಷನ್ ಅನ್ನು ಸುಧಾರಿಸುತ್ತದೆ, ತೂಕ ನಿರ್ವಹಣೆಗೆ ಸಹಾಯ ಮಾಡುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ, ಏಕಾಗ್ರತೆಯ ಸುಧಾರಣೆ, ಮನಸ್ಸಿಗೆ ಶಾಂತಿ ಕೊಡುತ್ತದೆ, ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದರೊಂದಿಗೆ ಕೆಲವು ಕಾಯಿಲೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಈಗಿನ ಡಿಜಿಟಲ್ ಯುಗದಲ್ಲಿ ಮಕ್ಕಳಿಂದ ಹಿರಿಯ ನಾಗರಿಕರವರೆಗೆ ನಮ್ಮಲ್ಲಿ ಹೆಚ್ಚಿನವರು ಸ್ಥಿರ ಜೀವನ ಶೈಲಿಯನ್ನು ನಡೆಸುತ್ತಿದ್ದು, ನಾವು ಮೊಬೈಲ್ ಮತ್ತು ಟಿವಿ ಮೇಲೆ ಗಂಟೆಗಟ್ಟಲೆ ಸಮಯವನ್ನು ಕಳೆಯುತ್ತೇವೆ. ಆನ್ಲೈನ್ ತರಬೇತಿಗಳಿಗೆ ಹಾಜರಾಗುವುದು, ಕಂಪ್ಯೂಟರ್ ಮುಂದೆ ಕುಳಿತು ತುಂಬ ಹೊತ್ತು ಕೆಲಸ ಮಾಡುವುದು ಅಥವಾ ಫೋನ್ಗಳಲ್ಲಿ ಸಿಕ್ಕಾಪಟ್ಟ ಕಾಲ ಕಳೆಯುವುದು, ಹೀಗೆ ಹಲವಾರು ರೀತಿಯಲ್ಲಿ ಟಿವಿ, ಕಂಪ್ಯೂಟರ್ ಮತ್ತು ಮೊಬೈಲ್ ನಮ್ಮ ಜೀವನದ ಭಾಗವಾಗಿದೆ. ಈ ರೀತಿ ಇದ್ದಾಗ ನಮ್ಮ ದೈಹಿಕ ಹಾಗೂ ಮಾನಸಿಕ ಯೋಗಕ್ಷೇಮಕ್ಕೆ ಯಾವುದಾದರೂ ಒಂದು ರೀತಿಯಲ್ಲಿ ತೊಂದರೆಯಾಗುವುದು ಸಹಜ. ಮಕ್ಕಳಿಂದ ಹಿರಿಯ ನಾಗರಿಕರವರೆಗೆ ತಮ್ಮ ದಿನಚರಿಯಲ್ಲಿ ಅರ್ಧ ಗಂಟೆಗಳ ಕಾಲ ನಡಿಗೆ, ಯೋಗ, ಪ್ರಾಣಾಯಾಮ, ಏರೋಬಿಕ್ಸ್ ಇತ್ಯಾದಿ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರೆ ನಮ್ಮ ಜೀವನವು ಆರೋಗ್ಯವಾಗಿರುತ್ತದೆ. ನಮ್ಮ ದೇಶದಲ್ಲಿ ದೈಹಿಕ ಶಿಕ್ಷಣಕ್ಕೆ ಹೆಚ್ಚುತ್ತಿರುವ ಪ್ರಾಮುಖ್ಯತೆಯನ್ನು ನೋಡುವುದಾದರೆ, ಕ್ರೀಡೆ, ಯೋಗ ಮತ್ತು ಮಾರ್ಷಲ್ ಆರ್ಟ್ಸ್ ಅಂತಹ ಪ್ರಾಚೀನ ಬೇರುಗಳನ್ನು ಹೊಂದಿರುವ ನಮ್ಮ ದೇಶದಲ್ಲಿ ದೈಹಿಕ ಶಿಕ್ಷಣವು ಎಂದಿಗಿಂತಲೂ ಹೆಚ್ಚು ಮುಖ್ಯವಾಗಿದೆ. ಭಾರತ ಸರ್ಕಾರವು ದೈಹಿಕ ಶಿಕ್ಷಣವನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಕೆಲವು ಪ್ರಮುಖ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಿ ಗಮನ ಸೆಳೆಯುತ್ತಿದೆ. ಅವುಗಳಲ್ಲಿ ಕೆಲವು ಖೇಲೋ ಇಂಡಿಯಾ ಕಾರ್ಯಕ್ರಮ, ಗ್ರಾಮೀಣ ಮತ್ತು ನಗರ ಯುವ ಪ್ರತಿಭೆಗಳನ್ನು ಗುರುತಿಸಿ ತರಬೇತಿ ನೀಡುವುದು ಹಾಗೂ ಕ್ರೀಡಾಂಗಣಗಳನ್ನು ಅಭಿವೃದ್ಧಿಪಡಿಸುವುದು. ಫಿಟ್ ಇಂಡಿಯಾ ಆಂದೋಲನ, ಎಲ್ಲ ನಾಗರಿಕರಿಗೆ ದಿನನಿತ್ಯದ ಫಿಟ್ನೆಸ್ ಅಭ್ಯಾಸಗಳನ್ನು ಪ್ರೋತ್ಸಾಹ ಮಾಡುವ ಕಾರ್ಯಕ್ರಮವಾಗಿರುತ್ತದೆ. ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ, ಇದು ಕ್ರೀಡಾ ಶಿಕ್ಷಣ ಮತ್ತು ತರಬೇತಿಗೆ ಮೀಸಲಾಗಿದೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಭಾರತ ಸರ್ಕಾರದ ಪ್ರಯತ್ನದಿಂದ ಪ್ರತಿ ವರ್ಷ ಜೂನ್ 21ನ್ನು ವಿಶ್ವ ಯೋಗ ದಿನವಾಗಿ ಗುರುತಿಸಲಾಗಿದೆ. ಪ್ರಶಸ್ತಿಗಳು, ಕ್ರೀಡಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಸರ್ಕಾರವು ವಿಶೇಷವಾದ ಪ್ರಶಸ್ತಿಗಳನ್ನು ಸಹ ನೀಡುತ್ತಿದೆ. ಅದರಲ್ಲಿ ಕೆಲವು Arjuna award, Dronacharya award, Major Dhyan Chand Khel Ratna award ಇತ್ಯಾದಿ. ಈ ಕಾರ್ಯಕ್ರಮಗಳು ದೈಹಿಕ ಶಿಕ್ಷಣವು ಇನ್ನು ಮುಂದೆ ಕೇವಲ ಹೆಚ್ಚುವರಿ ವಿಷಯವಲ್ಲ, ಅದು ರಾಷ್ಟ್ರೀಯ ಆದ್ಯತೆಯಾಗಿದೆ ಎಂಬುದನ್ನು ಸಾಬೀತುಪಡಿಸುತ್ತಿದೆ ಮತ್ತು ಈ ಬೆಳೆಯುತ್ತಿರುವ ಕ್ಷೇತ್ರಕ್ಕೆ ತರಬೇತಿ ಪಡೆದವರು ಬೇಕಾಗಿದ್ದಾರೆ. ದೈಹಿಕ ಶಿಕ್ಷಣದಲ್ಲಿ ಉದ್ಯೋಗ ಅವಕಾಶಗಳು. ಅನೇಕರಿಗೆ ಮೂಡುವ ಪ್ರಶ್ನೆ ಏನೆಂದರೆ, ಇದರಲ್ಲಿ ನಿಜವಾಗಲೂ ಉದ್ಯೋಗ ಅವಕಾಶಗಳು ಇದೆಯೇ? ಇದಕ್ಕೆ ಉತ್ತರ ಖಂಡಿತವಾಗಲೂ ಇದೆ. ಮೊದಲನೆಯದಾಗಿ ದೈಹಿಕ ಶಿಕ್ಷಣ ಶಿಕ್ಷಕರು. ಪ್ರತಿಯೊಂದು ಶಾಲೆ ಕಾಲೇಜುಗಳಲ್ಲಿ ಫಿಟ್ನೆಸ್, ಯೋಗ ಮತ್ತು ಕ್ರೀಡೆಗಳನ್ನು ಕಲಿಸಲು ದೈಹಿಕ ಶಿಕ್ಷಕರ ಅಗತ್ಯವಿದೆ. ಈ ಕೆಲಸ ಮಾಡಲು ಬಿಪಿಎಡ್ ಅಥವಾ ಎಂಪಿಎಡ್ ಡಿಗ್ರಿ ಹೊಂದಿರಬೇಕು ಮತ್ತು ಯೋಗ ಇನ್ಸ್ಟ್ರಕ್ಟರ್ ಆಗಲು ಯೋಗ ಟ್ರೈನಿಂಗ್ ಸರ್ಟಿಫಿಕೇಟ್ ಹೊಂದಿರಬೇಕು. ಎಂಪಿಎಡ್ ಡಿಗ್ರಿ ಮಾಡಿದಲ್ಲಿ ದೈಹಿಕ ಶಿಕ್ಷಣದ ನಿರ್ದೇಶಕರಾಗಿ ಕೆಲಸ ಮಾಡಬಹುದು. ದೈಹಿಕ ಶಿಕ್ಷಣದಲ್ಲಿ ಪಿಎಚ್ಡಿ ಮಾಡಿ ಯೂನಿವರ್ಸಿಟಿಗಳಲ್ಲಿ ಟೀಚಿಂಗ್ ಮಾಡುತ್ತಿದ್ದಲ್ಲಿ ಅವರು head of the department, dean ಹೀಗೆ ತುಂಬ ರೋಲ್ಗಳಲ್ಲಿ ಕೆಲಸ ಮಾಡಬಹುದು ಮತ್ತು ಅವರ ಯೂನಿವರ್ಸಿಟಿಗಳಲ್ಲಿ ವೈಸ್ ಚಾನ್ಸಲರ್ ಸಹ ಆಗಬಹುದು. ಕ್ರೀಡಾ ತರಬೇತುದಾರರು ಎನ್ಎಸ್, ಎನ್ಐಎಸ್ ಅಥವಾ ಸಾಯಿಯಲ್ಲಿ ಒಂದು ವರ್ಷದ ಡಿಪ್ಲೊಮಾ ಕೋರ್ಸ್ ಮಾಡಿದರೆ ಯೂತ್ ಸರ್ವೀಸಸ್ ಮತ್ತು ಕ್ರೀಡಾ ಇಲಾಖೆಗಳಲ್ಲಿ ತರಬೇತುದಾರರಾಗಿ ಕಾರ್ಯನಿರ್ವಹಿಸಬಹುದು. Fitness and wellness trainer, fitness coach certificate ಪಡೆದರೆ ಜಿಮ್ ಇನ್ಸ್ಟ್ರಕ್ಟರ್ ಅಥವಾ ಪರ್ಸನಲ್ ಟ್ರೈನರ್ ಆಗಿ ಕೆಲಸ ಮಾಡಬಹುದು. ಕೋವಿಡ್ ನಂತರ ಆನ್ಲೈನ್ ಮೂಲಕ ಫಿಟ್ನೆಸ್ ತರಬೇತಿ ನೀಡುವುದು ಸಹಜವಾಗಿದೆ.
ಹೆಲ್ತ್ ಕೋಚಿಂಗ್ ಅಥವಾ ವೆಲ್ನೆಸ್ ಸರ್ಟಿಫಿಕೇಟ್ ಅನ್ನು ಮಾನ್ಯತೆ ಪಡೆದ ಸಂಸ್ಥೆಗಳಲ್ಲಿ ಪಡೆದಿದ್ದರೆ ಇವರು ಸಂಪೂರ್ಣ ಆರೋಗ್ಯ, exercise, nutrition, stress management, life style ಹೀಗೆ ಈ ರೀತಿಯಾದ ವಿಷಯದಲ್ಲಿ ಮಾರ್ಗದರ್ಶನ ನೀಡಬಹುದು. ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ಮತ್ತು ಅಡ್ಮಿನಿಸ್ಟ್ರೇಷನ್. ಸ್ಪೋರ್ಟ್ಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಡಿಗ್ರಿ ಪಡೆದರೆ ಅವರು facility management, marketing, fitness organisation, sports manager, sports event coordinator ಆಗಿ ಕಾರ್ಯನಿರ್ವಹಿಸಬಹುದು. ಅಷ್ಟೇ ಅಲ್ಲದೆ ಸ್ಪೋರ್ಟ್ಸ್ ಸೈನ್ಸ್ ಮತ್ತು ರಿಸರ್ಚ್ ಅಲ್ಲಿ ಕೂಡ ಅವಕಾಶಗಳು ದೊರೆಯುತ್ತದೆ. ರೆಫ್ರಿ ಅಂಡ್ ಅಂಪೈರ್ಸ್ ಇವರು athletics, volleyball, cricket, basketball, gymnastics ಮುಂತಾದ ಕ್ರೀಡೆಗಳಲ್ಲಿ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳಲ್ಲಿ ಅರ್ಹತೆ ಪಡೆದಲ್ಲಿ ತೀರ್ಪುಗಾರರಾಗಿ ಕೆಲಸ ನಿರ್ವಹಿಸಬಹುದು. ಇದಕ್ಕೆ ಬಹುತೇಕ ಬೇಡಿಕೆ ಇದೆ. ಕ್ರೀಡೆಗಳಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದಲ್ಲಿ ಅವರಿಗೆ ಸ್ಟೇಟ್ ಮತ್ತು ಸೆಂಟ್ರಲ್ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಉನ್ನತ ಕೆಲಸಗಳು ದೊರೆಯುತ್ತದೆ. ಈ ದೈಹಿಕ ಶಿಕ್ಷಣದಲ್ಲಿ ಎಮರ್ಜಿಂಗ್ ಫೀಲ್ಡ್ಸ್ ಅಂದರೆ sports analytics, e sports coaching, sports nutrition, sports marketing ಮತ್ತು ಸ್ಪೋರ್ಟ್ಸ್ ವಿಡಿಯೋಗ್ರಫಿ, ಎಂಟರ್ಪ್ರಿನರ್ಶಿಪ್ ಮತ್ತು ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಕೆಲಸಗಳು, ಸ್ಪೋರ್ಟ್ಸ್ ಎಕ್ವಿಪ್ಮೆಂಟ್ ಸೆಂಟರ್, ಜಿಮ್ ಮತ್ತು fitness centre, sports academy, indoor shuttle courts ಮತ್ತು ಯೋಗ ಸೆಂಟರ್ಗಳನ್ನು ಸ್ಟಾರ್ಟ್ ಮಾಡಬಹುದು. ಇತರ ಅವಕಾಶಗಳನ್ನು ನೋಡೋದಾದರೆ adventure sports trainer, sports journalism ಈ ರೀತಿ ತುಂಬ ಅವಕಾಶಗಳು ಇದೆ. ಇಲ್ಲಿಯವರೆಗೆ ಈ ವಿಷಯದ ಬಗ್ಗೆ ಹೇಳಲು ಅವಕಾಶ ಮಾಡಿಕೊಟ್ಟ ಆಕಾಶವಾಣಿ ಭದ್ರಾವತಿ ಹಾಗೂ PES ಟ್ರಸ್ಟ್ಗೆ ನನ್ನ ಪ್ರೀತಿಯ ಧನ್ಯವಾದಗಳು.
ದೈಹಿಕ ಶಿಕ್ಷಣದ ಪ್ರಾಮುಖ್ಯತೆ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಇದುವರೆಗೂ ಮಾಹಿತಿಯನ್ನು ನೀಡಿದವರು PES ಸಂಸ್ಥೆಯ ಫಿಸಿಕಲ್ ಎಜುಕೇಷನ್ ಡೈರೆಕ್ಟರ್ ಆದ ಡಾಕ್ಟರ್ ಸೆಂಥಿಲ್ ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.